ರಜಿ ರಜಿ.
ಏನ್ರಿ?
ಎದ್ಲ ನೀನು ಸೊಸೆ?
ಹ್ಞೂ, ಎದ್ದವಳೆ, ಸ್ನಾನ ಮಾಡಕ್ಕೆ ಹೋದ್ಲು.
ಮಾತು ಕಿತ್ತಾಡ್ಸೋದಂತ.
ನನ್ನ ಜೊತೆ ಮನ್ಗಿದ್ಲಲ್ಲ.
ಅದಕ್ಕೆ ಅವ್ನ ರೂಮ್ ಕಳಿಸುವೆ, ಅಲ್ಲಿ ಮನೆ ಕಳಲ್ಲ.
ಶಾಸ್ತ್ರ ಆದ್ಮೇಲೆ ಮನೆ ಕತ್ತಾಳೆ.
ಸರಿ ಸರಿ, ಎಷ್ಟು ಜನ ಬಂದಾರತ್ತೆ?
ಅಯ್ಯೋ, ಏನು ಬೇಜಾರು ಮಾಡ್ಕೊ ಕೂತಾನೆ ನನ್ನ ತಮ್ಮ ಕಣ್ರಿ, ಏನೋ ಎಂತ ಅಂತ ಒಂದು ಐದು ಜನ ಕರ್ಕೊ ಬರ್ತೀನಿ ಅಂದವನೇ.
ಏ, ಒಂದು ಲಾರಿ ಮಾಡ್ಕೊಂಡು ಕರ್ಕೊ ಬರ್ಲಿ ಬಿಡು, ಅದು ಎಷ್ಟು ಜನ ಬಂದವ್ರು ಮಾಡಕತ್ತದ ಏನಾದದು?
ಅಯ್ಯೋ ಏನೋ ಬಿಡಿ, ನನಗೂ ಯಾಕೋ ಮನ್ಸಿಲ್ಲ. ಅಷ್ಟು ಜೋರಾಗಿ ಮದುವೆ ಮಾಡೋದನ್ಕ ಮಾಡಿದ್ರೆ ಮುಂಡೆ ಮಗ ಈ ಕೆಲಸ ಮಾಡ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ನೋ. ಅವ್ವ ಅಪ್ಪನ ಮಾನ ಮರುವದಿ ಪ್ರಶ್ನೆ ಏನದು ಅವ್ನಿಗೆ ಬರ್ನಿಲ್ಲ. ದರ್ದ್ರ ನನ್ನ ಮಗ ಇರೋ ಬರೋ ವಾಡವೆಲ್ ಹೊತ್ಕೊ ಹೋಗನೆ, ಅವ್ನು ಉದ್ದಾರ ಅದನ, ಅವನು ಆಡ್ಬಿದ್ದೋಯ್ತಾನೆ ಹೋಗು.
ಹ್ಞೂ, ಆ ಬಡ್ಡೆದು ಸುದ್ದಿ ಮಾತಾಡ ನೀನು ಮನೆಯೊಳಗೆ. ಅದ್ರದ್ರ ಬಡ್ಡೆದು ಸುದ್ದಿಯ ಮನೆಯೊಳಗೆ ಮಾತಾಡೋಕೆ ಹೋಗ್ಬೇಡ ನೀನು.
ಆತೋದಕ್ಕಂದು ಬಿಡು, ನನ್ನ ಪಾಲ್ಗೆ ನೆಗದ್ ಬಿದ್ದು ಓದಕತೆ ಅಂತ ಮಕ್ಳಿದ್ರಷ್ಟು ಹೋದ್ರಷ್ಟು ಅವ್ರ ಬಗ್ಗೆ ಮಾತಾಡೋ ಉಪಯೋಗ ಇಲ್ಲ ಬಿಡು. ಹೆಂಗೋ ಸದ್ಯ ಕರುಣ ಒಪ್ಕೊಂಡಲ್ಲ, ಅಷ್ಟೇ ಸಾಕು ಕಣ್ರಿ. ಅಯ್ಯೋ, ತಾಲಿ ಕಟ್ಟನೋ ಇಲ್ವೋ ಅಂತ ಒಸಿ ಯತ್ನೆ ಆಗಿತ್ತಿಲ್ಲ. ನನ್ನ ಆಜ್ಞೆಗೂ ನನ್ನ ತಮ್ಮಗೂ ಹೆಂಗೆ ಮಕ ತೋರೋದು? ದೊಡ್ಡ ಮನ್ಸು ಹೆಂಗೆ ಮತ್ತೆ ನಮ್ಮತ್ಕೆ ಮಾತು ಕೊಟ್ಲು ಅಂತ ಅವಳೇನಂದಳು, ನನ್ನ ತಮ್ಮನಿಗೆ ಎಷ್ಟು ನೋವು ಅಂತ ಒಸಿ ಯತ್ನೆ ಆಗಿತ್ತಿಲ್ಲ. ಹೆಂಗೋ ಸದ್ಯಕ್ಕೆ ಒಪ್ಕೊಂಡಲ್ಲ.
ಒಪ್ಕೊಂಡಿದ್ದು ಮುಖ್ಯ ಅಲ್ಲ ಕಣವ, ಈಗ ಸಂಸಾರ ಹೆಂಗೆ ಮಾಡ್ಕೊ ಹೋಗ್ತಾರೆ ಅನ್ನೋದೇ ಮುಖ್ಯ.
ನೋಡೋದ ಬಿಡಿ, ಭಗವಂತನ ಮೇಲೆ ಭಾರ ಹಾಕೋದು. ಹ್ಞೂ, ನೋಡಕ್ಕಾಯ್ತದೆ, ಏನು ಮಾಡೋಕ್ಕಾಗದು.
ಸರಿ ಸರಿ ಆಯಿತು, ಮಾತಾಡ್ಸೋಕೆ ಕೇಳುವೆ ಅವಳನ್ನ.
ನನ್ನ ಜೊತೆ ಮನ್ಗಿದ್ಲು ಅಂತ ಹೇಳ್ತಾ ಇಲ್ವಾ?
ಕಾಪಿ ಗೀಪಿ ಕೊಟ್ಟು ಕಳಿಸ್ಲೆ?
ಹ್ಞೂ, ಸ್ನಾನ ಮಾಡ್ಕೊ ಬರ್ಲಿ ತಡೀರಿ, ಕೊಟ್ಟು ಕಳಿಸ್ತೀನಿ. ನಿಮಗೆ ಮಾಡ್ಗನ್ ಕಾಪಿಯಾ?
ಬೇಡ ಕತೆ ಬಿಡು, ಹೊಲ್ತ ಕೊಟ್ಟು ಬರ್ತೀನಿ, ಒತ್ತ ಕುಡ್ದಿದ್ನಲ್ಲ, ಬಂದ್ಮೇಲೆ ಬೇಕಾದ್ರೆ ಮಡ್ಗುವಂತೆ.
ನಾಷ್ಟೊತ್ತು ಬಂದಿರಾ?
ಹಾಂ ಬರ್ತೀನಿ, ಏನು ನಾಷ್ಟ ಮಾಡ್ತಿದ್ದಿ?
ಬಾತ್ ಮಾಡೋದ ಅಂತ.
ಸರಿ ಆಯಿತು, ಮಾಡು ಮತ್ತೆ, ಬರ್ತೀನಿ.
ಸರಿ ರೀ, ಆಯಿತು, ಓಟ್ ಬರೋಗಿ. ಓಹೋ, ನನ್ನ ಸೊಸೆ ನೋಡವ ಎಷ್ಟು ಮುದ್ದು ಮುದ್ದ ಕಾಣ್ತಾವಳೆ, ಬಂಗಾರದಂಗೆ ಕಾಣ್ತೀ ಕಣ್ ಮಗಳೇ. ನಮ್ಮನ್ ಚೆನ್ನಾಗಿ ನಿದ್ದೆ ಬತ್ತವ. ಹ್ಞೂ, ಮತ್ತೆ ಬತ್ತು ಚಾಚುಟು ಮಾತಾಡ್ಬೇಕು ಕಣವ, ಅದಕ್ಕೆ ಸಪ್ ಕೇಳ್ತಿಲ್ಲ ಯಾವಾಗ್ಲೂ. ಹಾಂ, ಏನೂ ಇಲ್ಲ ಕಣತೆ ಮಗ, ಬೇಜಾರು ಮಾಡ್ಕೋಬೇಡ ಕಣವ. ಮುಂಡೆ ಮಗ ಹಿಂಗೆ ಮಾಡ್ತಾನೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ, ಈ ಥರ ಅನ್ಯಾಯ ಮಾಡಿದ್ನಲ್ಲ. ಹ್ಞೂ, ನಂಗೆ ನಿಜಕ್ಕೂ ಭಾಳ ಬೇಜಾರಾಯ್ತು ಕಣ್ ಮಗ. ನಿನ್ಗಿಂತ ಹೆಚ್ಚಾಗಿ ನನಗೂ ನೋವಾಗದೆ. ಇನ್ನೇನು ಮಾಡಿ, ಆ ನನ್ನ ಮಗನಿಗಿಂತವ ಇವನ ಋಣ ಭಾಳ ಒಳ್ಳೆಯವನು ಕಣವ, ಆಯ್ತಾ? ಹ್ಞೂ, ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗು. ಹ್ಞೂ ಆಯಿತು ಅತ್ತೆ. ಹ್ಞೂ ಸರಿ ಆಯಿತು, ಇರು ಕಾಪಿ ಕೊಡ್ತೀನಿ, ರೂಮಲ್ಲಿ ಅವನೇ ಹೋಗಿ ಕೊಟ್ಬಿಟ್ಟು ಬಾ. ಹ್ಞೂ ಸರಿ ಅತ್ತೆ, ಆಯಿತು.
ಪುಟ ಪ್ಲೀಸ್ ಅರ್ಥ ಮಾಡ್ಕೊ, ಏನಕ್ಕೆ ಹಿಂಗೆ ಹಠ ಮಾಡ್ತಾ ಇದೀಯ ನೀನು?
ಏನು ಅರುಣ್, ಏನು ಆಟ ಆಡ್ತಾ ಇದ್ದೀನಿ ನನ್ನ ಜೊತೆ? ನನ್ಗೆ ಗೊತ್ತು ಕಣೋ, ನನ್ಗೆ ಗೊತ್ತು, ನನ್ ಕಂಡ್ರೆ ನಿನ್ಗೆ ಇಷ್ಟ ಇಲ್ಲ. ಏನಕ್ಕೆ ಹಳ್ಳಿಲಿ ಏನಾದ್ರು ಯಾವ್ದಾದ್ರು ಹುಡುಗಿ ನೋಡ್ಕೊಂಡಿದ್ಯಾ?
ಸ್ವೀಟ್ ಆರ್ಟ್, ಯಾಕೆ ಬೇಬಿ ಈ ಥರ ಎಲ್ಲ ಮಾತಾಡ್ತೀಯಾ? ನೋಡು, ನಿನ್ನ ನಿನ್ನ ಕಂಡ್ರೆ ನನಗೆ ಎಷ್ಟು ಇಷ್ಟಪಡ್ತೀನಿ, ನಾನು ನಿನ್ನ ಎಷ್ಟು ಲವ್ ಮಾಡ್ತೀನಿ ಅನ್ನೋದು ನಿನ್ಗೆ ಅರ್ಥ ಆಗಲ್ವಾ? ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ? ಸ್ವಲ್ಪ ಅರ್ಥ ಮಾಡ್ಕೊ ಪುಟ, ಪ್ಲೀಸ್ ಪುಟ. ನೋಡು, ನಾಳೆ ಇದಿದೆ ಬೀಗ್ರೂಟ, ಬೀಗ್ರೂಟ ಮುಗಿಸ್ಕೊಂಡು ನಾನು ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ?
ಅಂದ್ರೆ ನನ್ನ ಕೈ ಕುಯ್ಕೊಳ್ಳೇಬೇಕು ಅಂತ ನೀನು ತೀರ್ಮಾನ ಮಾಡಿದ್ದೀಯಲ್ವಾ? ನನ್ಗೆ ಗೊತ್ತು ಕಣೋ, ನನ್ಗೆ ಗೊತ್ತು, ನೀನು ತುಂಬ ಬದಲಾಗಿದ್ಯಾ ಅರುಣ್. ಮೂರು ವರ್ಷದಿಂದ ಪ್ರಾಣಕ್ಕಿಂತ ಹೆಚ್ಚಾಗಿ ಒಬ್ರನ್ನ ಒಬ್ರು ಇಷ್ಟಪಡ್ತಾ ಇದ್ದೀವಿ, ಏನಕ್ಕೆ ನೀನು ಅರ್ಥ ಮಾಡ್ಕೊಳ್ತಾ ಇಲ್ಲ? ಯಾಕೆ ಅರುಣ್, ನಾನು ಅಷ್ಟು ಬೇಡವಾಗಿ ಬಿಟ್ನಾ? ಅವಾಗೆಲ್ಲ ಕೈ ಕುಯ್ಕೋತೀನಿ ಅಂದ್ರೆ ಐದು ನಿಮಿಷಕ್ಕೆ ಬರ್ತಿದ್ದೆ ನೀನು, ಇವಾಗ ನೋಡು ಟೂ ಅವರ್ ಆಗಿದ್ರು ಇನ್ನೂ ಬಂದಿಲ್ಲ ನೀನು. ನನಗೆ ಗೊತ್ತು ಕಣೋ, ನನಗೆ ಗೊತ್ತು, ನಿನಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಅರುಣ್. ಸುಮ್ಮನೆ ನಾಟಕ ಆಡ್ತಾ ಇದೀಯ ನೀನು, ನನ್ನ ಜೊತೆ ನಾಟಕ ಮಾಡ್ತಾ ಇದೀಯ ಅರುಣ್. ಅರುಣ್, ನಿಜವಾಗ್ಲೂ ನನ್ನ ಕಂಡ್ರೆ ನಿನ್ಗೆ ಇಷ್ಟ ಇಲ್ಲ ಕಣೋ, ನನಗೆ ಗೊತ್ತು ಕಣೋ, ನನಗೆ ನಿಂದೆಲ್ಲ ಗೊತ್ತು ನನಗೆ.
ಪ್ಲೀಸ್ ಬೇಬಿ, ಯಾಕೆ ಹಿಂಗೆ ಹಠ ಮಾಡ್ತಾ ಇದೀಯಾ? ನೋಡು, ನಾನು ತುಂಬ ಇಷ್ಟಪಡ್ತೀನಿ ನಿನ್ನ, ಆಯಿತಾ? ಯಾಕೆ ಹಿಂಗೆ ಆಡ್ತಾ ಇದೀಯಾ? ಇರೋ ಒಂದು ನಿಮಿಷ ಮಾಡ್ತೀನಿ. ಕಾಮನ್ ಸೆನ್ಸ್ ಇಲ್ವಾ ನಿನಗೆ?
ಅತ್ತೆ ಕಾಫಿ ಕೊಟ್ಬಿಟ್ಟು ಬಾ ಅಂತು.
ಡೋರ್ನ ದಡ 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 ಅಂತ ತಟ್ಟು ಬಿಟ್ಟು ಬರಬೇಕು. ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಒಬ್ರು ರೂಮಿಗೆ ಬರಬೇಕು ಅಂದರೆ ಪರ್ಮಿಷನ್ ತಗೊಬರ್ಬೇಕು ಅಂತ. ಏನು ದನ ನುಗ್ಗಂಗೆ ನುಗ್ತಾ ಇದೆಯಾ? ಈ ಆಟ ಎಲ್ಲ ನನ್ನ ಹತ್ರ ಇಟ್ಕೋಬೇಡ ನೀನು.
ಅತ್ತೆನೇ ಕಾಫಿ ಕೊಟ್ಬಿಟ್ಟು ಬಾ ಅಂತ ಕಳಿಸಿದ್ದು.
ಕಾಫಿ ಬೇಕಾದ್ರೆ ನಾನೇ ಬಂದು ಕೇಳ್ತೀನಿ ಅಮ್ಮನಿಗೆ ಹೇಳು. ನೀನೇ ನಿಂಗೆ ತಂದ್ಕೊಡೋದೇನು ಅವಶ್ಯಕತೆ ಇಲ್ಲ, ಇಟ್ಬಿಟ್ಟು ಹೋಗು,
ಆಯ್ತು.
ಬರ್ಬಿಟ್ಟು ಹೋಗೆ.
ಹ್ಞೂ ಸರಿ ಆಯ್ತು. ಯಾಕವ ಯಾಕೆ ಕಿರ್ಚಾತಿದ್ನಲ್ಲ? ಅತ್ತೆ ಡೋರ್ ಓಪನ್ ಆಗಿತ್ತು, ಅದಕ್ಕೆ ಒಳಗೆ ಕೊಂಟೋದೆ. ಹೇಳ್ದಾನೆ ಕೇಳ್ದಾನೆ ಒಳಗೆ ಬಂದಲ್ಲ ಅಂತ ಬೈದ್ಬಿಟ್ರು. ಮಗ ಬೇಜಾರು ಮಾಡ್ಕೊಬೇಡ, ಸುಮ್ಮನಿರವ. ನೋಡು, ಅವನು ಈಗ ನಿನಗೆ ಗೊತ್ತಲ್ಲ ಮಗ, ಅವನಿಗೆ ಮದುವೆ ಇಷ್ಟ ಆಯ್ತಿತ್ತಿಲ್ಲ. ಈಗ ಮುಂಡೆ ಮಗ ಬಿಟ್ಬಿಟ್ಟು ಹೋಗಿದ್ಕೆ ತಾನು ತಾಲಿ ಕಟ್ಟಿರೋದು. ಹೊಸ ದಿವಸ ಎಲ್ಲ ಹೊಂದ್ಕೊಳ್ಳೋಕ್ಕೆ ಟೈಮ್ ತಕ್ಕತ್ತದೆ, ಎಲ್ಲ ಸರಿ ಆಯ್ತದೆ. ಹಾಂ, ನೀನು ಸುಮ್ಮನಿರು, ಬೇಜಾರು ಮಾಡ್ಕೊಬೇಡ ಕಣವ. ಆಯಿತು ಅತ್ತೆ. ಅತ್ತೆ ಊಟ ಬಟ್ಟಿಯ ಕಾಫಿ ನೀವೇ ಕೊಟ್ಬಿಡಿ, ಅವ್ರು ನನಗೆ ಬೈತಾರೆ. ಸರಿ ಆಯಿತು, ಸುಮ್ಮನಿರು, ಬೇಜಾರು ಮಾಡ್ಕೊಬೇಡ ಕಣವ. ಹ್ಞೂ ಸರಿ ಆಯಿತು. ಯಾರದು? ಯಾರು ಲೇಡೀಸ್ ಮಾತಾಡಿದ್ರಲ್ಲ?
ಹಾಂ, ಅದಾ ನಮ್ಮ ಮನೆ ಕೆಲಸದೋಳು, ರೂಮ್ ಒರ್ಸೋಕೆ ಅಂತ ಬಂದಿದ್ಲು, ಹೋದ್ಲು.
ಏನು ಕೆಲ್ಸದೊಳೆ ರೂಮ್ ಒಳಗಡೆ ಬಿಟ್ಕೋತೀಯಾ? ಇದ್ಯಾಕೋ ಟೂ ಮಚ್ ಅನಿಸ್ತಾ ಇಲ್ವಾ ನಿನಗೆ?
ವಯಸ್ಸಾಗಿದೆ, ವಯಸ್ಸಾಗಿದೆ ಅವ್ರಿಗೆ.
ಹಾಂ ಸರಿ ಸರಿ ಹಾಗಾದರೆ.
ಏನು ನೀನು ತುಂಬ ಜಲಸಪ್ಪ ನಿನ್ಗೆ.
ಜಲಸಲ್ಲ ಅರುಣ್, ನಿನ್ನ ನಾನು ಅಷ್ಟು ಇಷ್ಟಪಡ್ತಾ ಇದ್ದೀನಿ. ನನ್ನ ನಿನ್ನ ಮಧ್ಯದಲ್ಲಿ ಯಾರು ಬಂದ್ರೂ ನಾನು ಸುಮ್ಮನೆ ಇರಲ್ಲ. ನಾನು ನಿಜವಾಗ್ಲೂ ನಾನು ಕೈ ಕುಯ್ಕೊಬಿಡ್ತೀನಿ.
ಏನು ಡಾರ್ಲಿಂಗ್, ಮಾತು ಎತ್ತರ ಸಾಕು ಕೈ ಕುಯ್ಕೋತೀನಿ ಕೈ ಕುಯ್ಕೋತೀನಿ ಅಂತೀಯಲ್ಲ, ಅದೆಲ್ಲ ಬೇಡಪ್ಪ. ನನ್ನ ಮಾತು ಕೇಳು ಪುಟ, ಯಾಕೆ ಹಿಂಗೆ ಹಠ ಮಾಡ್ತೀಯ ನೀನು?
ಇಲ್ಲ ಅರುಣ್, ನಾನು ಯಾರ ಮಾತು ಕೇಳಲ್ಲ. ನಿನ್ನ ವಿಷಯದಲ್ಲಂತೂ ನಾನು ಯಾರ ಮಾತನ್ನು ಕೇಳೋಕೆ ರೆಡಿ ಇಲ್ಲ ಅರುಣ್. ನಾನು ನಿಜವಾಗ್ಲೂ ನಿನ್ನ ಅಷ್ಟು ಇಷ್ಟಪಡ್ತೀನಿ. ನಾನು ನಿನ್ನ ಕಳ್ಕೊಳ್ಳೋಕೆ ಯಾವುದೇ ಕಾರಣಕ್ಕೂ ಇಷ್ಟಪಡಲ್ಲ.
ನಾನು ಅಷ್ಟೇ ಕಣೋ, ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ. ನಿನ್ನ ಮುಂದೆ ಯಾರನ್ನು ತಂದು ನಿಲ್ಸಿದ್ರು ನಾನು ನಾನು ಆಯ್ಕೆ ಮಾಡೋದು ನಿನ್ನನ್ನೇ.
ನಾನು ಎಷ್ಟು ಲಕ್ಕಿ ಅಲ್ವಾ? I love you Arun.
Love you darling.
Baby, ನಾನು ಇವಾಗಲೇ ನೋಡಬೇಕು ನಿನ್ನ, ಬೇಗ ಬಾರೋ.
ಹಾಂ ಬರ್ತೀನಿ ಪುಟ, ಪ್ಲೀಸ್ ನಾಳೆ ಒಂದಿನ ಟೈಮ್ ಕೊಡೋ.
ಅರುಣ್ ಬೇಡ ಬಿಡು, ನೀನು ಆರಾಮಾಗಿರು, ನಾನು ಕೈ ಕುಯ್ಕೊಂಡು ಸತ್ತೋಗ್ತೀನಿ.
ಚಿನ್ನು, ಏನಾಯ್ತಪ್ಪ, ಏನಾಯ್ತು?
ಕೈ ಕುಯ್ಕೊಬಿಟ್ಟೆ ಅರುಣ್.
ಕೈ ಕುಯ್ಕೊಬಿಟ್ಟ. ನಾನು ಇವಾಗಲೇ ಬರ್ತೀನಿ, ನಾನು ಇವಾಗಲೇ ಬರ್ತೀನಿ ಡಾರ್ಲಿಂಗ್.
ಅಲ್ಲಕಲೆ, ಅದಕ್ಕ ಬೆಣ್ಣಿಗೆ ಏನು ಕೇಳ್ಕೊ ಬರ್ಬೇಕಾ ನಿನ್ನ ರೂಮ್ ಒಳಗೆ ಬರಕ್ಕೆ? ನೀನು ಇರ್ತಿಕಲ್ಲ ಅವಳು, ಅವಳು ಪರ್ಮಿಷನ್ ತಗೊಂಡು ಒಳಗೆ ಬರ್ಬೇಕಾ?
ಅಮ್ಮ
ಅಮ್ಮನೂ ಇಲ್ಲ ಗುಮ್ಮನೂ ಇಲ್ಲ. ನೋಡು, ಮದ್ವೆ ಅಂತ ಆಗಿದೆಯೇ, ಮರುವಾದಿಂದ ಲಕ್ಷಣವಾಗಿ ಇರ್ತಿ, ಹಂಗೆ ಬಾಳಿಸ್ಬೇಕಂಗೆ ಬಾಳ್ಸೋ ಸರಿ ನೀನು. ಓ ಬೆಣ್ಣಿಗೆ ಏನು ಗೊತ್ತಾಗಿಲ್ಲ, ಏನಂಗೆ ನೀನು ಅದ್ರಸದು ಇನ್ನು ಏನ್ ಅನ್ಕೊಬಿಟ್ಟಿದ್ಯಾ ಅದನ್ನ? ಯಾರು ಹೇಳೋರ್ ಕೇಳೋರಿಲ್ಲ ಅನ್ಕೊಬಿಟ್ಟಿದ್ಯೋ? ನನ್ನ ತಮ್ಮನ ಮಗಳಿಗೆ ನಾವಿವಿಕಲ್ಲ, ಯಾಕ್ಲ ನೀನು ಹಂಗೆಲ್ಲ ಇದು ಮಾಡಿ ನೀನು? ಅವೇನು ಕೊಟ್ಟು ನಗ್ನಗಿತ ಮಾತಾಡ್ಕೊಂಡಿರೋದ್ಕಲಿ ನೀನು. ಓ ನೋಡ, ನೀನು ಎಲ್ಲಿ ಹುಡ್ಕಿದ್ರು ಅಂತ ಹುಡುಗಿ ಸಿಗಕ್ಕಿಲ್ಲ ನಿನಗೆ.
ಅಮ್ಮ, ಎಷ್ಟು ಸತಿ ಹೇಳಬೇಕು? ನನಗೆ ಇಷ್ಟ ಇರಲಿಲ್ಲ ನನಗೆ ಅವಳು. ನನ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲಮ್ಮ ನನಗೆ. ಹೇಳೋದು ಅರ್ಥ ಆಗಲ್ವ ನಿನಗೆ?
ಇಲ್ಲೋ, ಈಗ ಋಣ ಸಂಬಂಧ ಇಲ್ದನೇ ಮದುವೆ ಆದದ್ಲ, ಏನು ಹಣೆ ಬರ್ದಲ್ಲಿ ಇತ್ತು, ಆಯ್ತು ಹೋಯ್ತು. ಈಗ ಆಗಿರೋ ಕೆಲಸಕ್ಕೆ ಯಾಕೆ ನೀನು ಮೈ ಪರ್ಚಾಡ್ಬೇಕು? ಸುಮ್ಮನೆ ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ತಾನೆ. ನೋಡ್ಲೆ, ಪಾಪ ಒಳ್ಳೆ ಮಗಳು ನೀನು. ನಾವೆಲ್ಲೇ ಹುಡುಕಿರೋ ಅಂತ ಏನು ತಂದು ಮದುವೆ ಮಾಡೋಕ್ಕಾಯ್ತಿತ್ತಿಲ್ಲ. ನಿನ್ನ ಅದೃಷ್ಟ ಚೆನ್ನಾಗದೆ ಸಿಕ್ಕವಳೆ, ಅಚ್ಚುಕಟ್ಟಾಗಿ ಇರೋದ್ಕಲಿ ನೀನು.
ಅಮ್ಮ, ನಾನು ಹೇಳೋದು ಮರ್ತ್ಬಿಟ್ಟೆ, ಇವತ್ತು ಅರ್ಜೆಂಟ್ ಮೀಟಿಂಗ್ ಇದೆ, ನಾನು ಬೆಂಗ್ಳೂರಿಗೆ ಹೋಗಬೇಕು.
ಬೆಂಗಳೂರಿಗೆ ನಾಳೆ ಕರ್ನಾಟಕ ಕಲ ಇದಕ್ಕೆ ಹೆಂಗೆ ಆಡ್ತಿದ್ದೀನಿ ನೀನು? ನಾಳೆ ಕರ್ನಾಟಕ ಮಾಡಿಕೊಂಡು ನಿನಗೆ ಹೊಂಟೋಗ್ಬಿಟ್ರೆ ಸರ್ ಬಂದದ ಮಗ.
ಓ, ನೀನು ಒಳ್ಳೆ ಚೆನ್ನಾಗಿ ಆಡ್ತಿದ್ದಿ ಕಂದ್ಬಿಡ್ಲ. ಇಷ್ಟು ಕಣ್ ಚೆನ್ನಾಗಿತ್ತು, ಈಗ ಚೆನ್ನಾಯ್ತು. ನಾಳೆ ಕರ್ನಾರ ಇದೆ ಕಣಪ್ಪ, ನೀನು ಎಲ್ಲೂ ಹೋಗಂಗಿಲ್ಲ, ಕಾಲೇಜ್ ಕಡೆಂಗಿಲ್ಲ. ಒಂದು ತಿಂಗಳು ಎರಡು ತಿಂಗಳು ರಜಾ ಹಾಕು, ಅಚ್ಚುಕಟ್ಟಾಗಿ ನಿಮ್ದೇ ಮನೇಲಿ ಇರೋರಿ.
ಅಮ್ಮ, ಅವೆಲ್ಲ ಸೀನಂತೂ ಇಟ್ಕೋಬೇಡ ನೀನು. ನನಗಂತೂ ಇಷ್ಟ ಇಲ್ಲ ನನಗೆ ಅವ್ಳು ಕಂಡ್ರೆ. ನಾನು ಹೇಳಿಲ್ವಾ ಆವಾಗಲೇ, ಏನೋ ಹೋಗ್ಲಿ ನಮ್ಮ ಅಪ್ಪ ಅಮ್ಮನ ಮಾನ ಮರ್ಯಾದೆ ಹೋಗುತ್ತೆ ಅಂತ ಒಂದು ತಾಲಿ ಅಂತ ಕಟ್ಟಿರೋದು ಅಷ್ಟೇ. ನಾನು ನಿನ್ನ ಮುನ್ಸಾರ ನನ್ನ ತಾಲಿ ಕಟ್ಟಿರೋ ನಾನು, ನನಗೆ ಇಷ್ಟನೂ ಇಲ್ಲ ಅವಳು, ಸರಿನಾ? ನೀವು ಎಷ್ಟು ಹೇಳಿದ್ರು ಅಷ್ಟೇ. ನಾನು ಬೆಂಗಳೂರಿಗೆ ಹೊರಡ್ತೀನಿ ಅಮ್ಮ.
ಲೋ ಮಗ, ಹಿಂಗೆ ಹೊಟ್ಟೆ ಉರ್ಸ್ಬೇಡಿಕಲ್ಲ ಎತ್ತೋರ್ನ. ಅಯ್ಯೋ ಅನ್ಸ್ಬಿಟ್ಟು ಯಾವ ಪಾಪ ಉಣ್ಣಕ್ಕೆ ಹಿಂಗೆ ಆಡ್ತಿದಿರ್ಲ. ಅವು ನೋಡಿದ್ರೆ ಚಿನ್ನ ಮಾಡ್ಕೊಂಡು ಮದುವೆ ಐತಿ ಅಂದ್ಬಿಟ್ಟು ಮದುವೆ ಹೊಟ್ಟಿಂದ ಪರಾರಿ ಅದ. ಆ ನೀ ನೋಡ್ರಿ ಹಿಂಗೆ ಆಡ್ತಾ ಕುಂತಿದೀಯೇ. ನಿಮ್ಮಂಥ ಮಕ್ಕಳನ್ನ ಎತ್ಬಿಟ್ಟು ನಾವೇನು ಮಾಡ್ಬೇಕಲ್ಲ, ನಾವೇನು ಮಾಡ್ಬೇಕು? ಯಾಕೆ ಹಿಂಗೆ ಆಡ್ತಾ ಇದಿರ್ಲ? ನಿಮಗೆ ಅವ್ವ ಅಪ್ಪನ ಮಾನ ಮರ್ಯಾದೆ ಮೇಲೆ ಮೇಲೆ ಬೆಲೆ ಇಲ್ಲ ಅಲ್ವಾ? ಅವ್ವ ಅಪ್ಪ ಅಂದ್ರೆ ಬೆಲೆ ಇಲ್ಲ ನನ್ನ ಮಕ್ಕಳ. ನಿಮಗೆ ಕೇಳಿ ಕೇಳ್ದಂಗೆ ಕೇಳಿ ಕೇಳ್ದಂಗೆ ಕೂಟ್ರು ಅದು ಇದು ನಿಮ್ಮ ಸೋಕಿಗೆ ಎಲ್ಲಕ್ಕೂ ದುಡ್ಡ ಕೊಟ್ಟು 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 ನಿಮಗೆ ದುಡ್ಡಿಗೂ ಬೆಲೆ ಇಲ್ಲ, ಎತ್ತೋರ್ಗೂ ಬೆಲೆ ಇಲ್ದಂಗೆ ಮಾಡಿವಿ ನಾವು. ಹಾಂ, ನಮ್ಮ ಮಕ್ಳು ನಾವು ಚೆನ್ನಾಗಿರ್ಲಿ, ನಾವು ಕಷ್ಟಪಟ್ಟರು ಸಿಕ್ಕಿಲ್ಲ, ನಮ್ಮ ಮಕ್ಳು ನೆಮ್ಮದಿಗಿರ್ಲಿ ಅಂತ ನಾವು ಮಾಡ್ತೀವಲ್ಲ, ಅದಕ್ಕೆ ನಿಮಗೆ ಟಿಕೆಟ್ ಆಗ್ತಾಯಿದ್ದೀರಿ ಕಣ್ರಲ್ಲ ನೀವು. ಅವ್ನು ನೋಡ್ರಿ ಹಂಗೆ ಮಾಡ್ದ, ನೀನು ನೋಡ್ರಿ ಹಿಂಗೆ ಆಡ್ತಾ ಕುಂತಿದ್ದಿ, ಏನು ಮಾಡ್ಬೇಕು ಅನ್ಕೊಂಡಿದಿರ್ಲ?
ಅಮ್ಮ ಸರಿ ಬಿಡು, ಆಯಿತು, ನಾಳೆ ಬರ್ತೀನಿ ನಾನು. ಇವಾಗ ಕಳಿಸು ನೀನು, ಆಯಿತಾ? ಬೆಳಿಗ್ಗೆನೇ ಬರ್ತೀನಿ.
ಇಲ್ಲ ಇಲ್ಲ, ನಾನು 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 ಕಳ್ಸಕ್ಕಿಲ್ಲ ಕಣಪ್ಪ ನಾನು. ನಿಮ್ಮ ಅಪ್ಪ ಬಿಟ್ಟದ ನನ್ನ, ಹೆಂಗೆ ಹೋದ ಹೆಂಗೆ ಬಿಟ್ಟ ಅಂತ. ಹ್ಞೂ, ನಿಮ್ಮ ಅಪ್ಪ ಬತ್ತೆ ಕೇಳ್ಕೊಂಡು ಹೋಗು, ಮಾತ್ರ ಬೆಳಿಗ್ಗೆನೆ ಬಂದ್ಬಿಡ್ಬೇಕು ನೀನು.
ಹಾಂ ಅಮ್ಮ, ನಾನು ಬೆಳಿಗ್ಗೆನೇ ಬಂದುಬಿಡ್ತೀನಿ. ಅವ್ರು ಬರೋದೆಲ್ಲ ಎಷ್ಟೊತ್ತಿಗೆ?
ಒಂದು ಗಂಟೆಗೆ ಕಲ ಅವ್ರು ಬರೋದು.
ಅಯ್ಯೋ, ಹತ್ತು ಗಂಟೆಗೆಲ್ಲ ಮುಗ್ದೋಗುತ್ತೆ ಅಮ್ಮ ಮೀಟಿಂಗು. ಹತ್ತು ಗಂಟೆಗೆ ಹೊರಟ್ರು ಬಂದುಬಿಡ್ತೀನಿ. ಒಂದು ಹನ್ನೆರಡು ಗಂಟೆಗೆಲ್ಲ ಇಲ್ಲಿ ಇದ್ರೆ ಸಾಕು ಸಾಕಲ್ವಾ?
ಹ್ಞೂ, ಹಂಗೆ ಮಗ ರಜಾ ಕೇಳ್ಕೊಬಲ್ಲ ಒಂದು ವಾರ ಹದಿನೈದು ದಿವಸ. ಈಗ ನೀನು ಕರ್ನಾರಿ ಆದಮೇಲೆ ನಿಮ್ಮ ಅತ್ತೆ ಮನೆಗೆ ಹೋಗ್ಬೇಕು, ಅಲ್ಲಿ ಸಾಸ್ರ ಗೀಸ್ರ ಎಲ್ಲ ಮಾಡಬೇಕು. ಆಮೇಲೆ ಹೊಸಿ ದಿವಸ ಕಾಲ ಕಳ್ಕೊ ಬರೀವ್ರಂತೆ. ಹೊಸಿಯ ರಜಾ ಕೇಳ್ಕೊಬ ಒಂದು ವಾರ ಹದಿನೈದು ದಿವಸ.
ಹಾಂ ಸರಿ ಅಮ್ಮ, ಆಯಿತು. ಅಪ್ಪನ ಹತ್ರ ಪರ್ಮಿಷನ್ ಕೇಳಬೇಕಲ್ಲ ಅಮ್ಮ, ನೀನೇ ಕೇಳಮ್ಮ.
ಅಪ್ಪ, ಅದನ್ನಂತೂ ನನಗೆ ಹೇಳ್ಬೇಡ ನೀನು. ನೀನು ಹೋಗಂಗಿದ್ರೆ ನೀನು ಒಪ್ಸುಟ್ಟು ಹೋಗು, ಇಲ್ಲಾಂದ್ರೆ ಕುಡಿಲಿ ನಿಮ್ಮ ಬಾಸ್ಗೆ ಫೋನ್ ಮಾಡಿ ನಾವು ಮಾತಾಡ್ತೀವಿ.
ಇಲ್ಲಮ್ಮ, ಇದು ಇಂಪಾರ್ಟೆಂಟ್ ಮೀಟಿಂಗ್, ನಾನೇ ಹೋಗ್ಬೇಕಮ್ಮ. ಒಂದು ಪ್ರಾಬ್ಲಮ್ ಆಗಿದೆ ಅಂತ ಸಾಲ್ವ್ ಮಾಡೋಕ್ಕೆ ನಾನೇ ಹೋಗಬೇಕು. ಪ್ಲೀಸ್ ಅಮ್ಮ, ಅರ್ಥ ಮಾಡ್ಕೋ.
ಸರಿ ಆಯಿತು, ನಿಮ್ಮ ಅಪ್ಪನ ಕೇಳ್ಕೊಂಡು ಹೋಗು, ಅಲ್ಲಿ ತಗೋಗದೆ ಬರ್ತದೆ, ಬಂದ್ಮೇಲೆ ಹೋಗು.
ಹಾಂ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.